S, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಕ್ರೈಸ್ತ ಒಕ್ಕೂಟದ ಪ್ರಶಾಂತ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಪ್ರಶಾಂತ್ ಅವರ ನಮಸ್ತೆ.
ನಮಸ್ಕಾರ.
ಶಿರ್ವಾದ ಈ ಶಿಲುಬೆಯ ದುರಂತ ಪ್ರಕರಣ ತುಂಬಾ ಆಕ್ರೋಶಕ್ಕೆ ಕಾರಣ ಆಗಿದೆ, ಕ್ರೈಸ್ತ ಸಮುದಾಯದ ಭಾವನೆಗೆ ಧಕ್ಕೆಯಾಗಿದೆ. ಏನಾಗಿದೆ ಸರ್, ಯಾರು ಮಾಡಿರ್ಬೋದು ಈ ಕೃತ್ಯವನ್ನ?
ಆ ಯಾರು ಮಾಡಿದ್ದಾರೆ ಅಂತೇಳಿ ನಮ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ.
ಹ್ಮ್
ಆದ್ರೆ ಆ ಇದು ನಿನ್ನೆ ದಿನದಲ್ಲಿ ನಿಜವಾಗ್ಲೂ ಅದು ಜೋಸೆಫ್ ಬಲೇರಿಯನ್ ಮನ್ ಲೋಬೋ ಇವರ ಒಂದು ಖಾಸಗಿ ಸ್ಥಳ ಇದು.
ಹ್ಮ್ ಓಕೆ ಹ್ಮ್
ಇದೊಂದು ಬೆಟ್ಟ ಪ್ರದೇಶ.
ಹ್ಮ್ ಹ್ಮ್
ಬೆಟ್ಟದ ಮೇಲೆ ಸುಮಾರು ಮೂವತ್ತು ವರ್ಷಗಳ ಹಿಂದೆ ಒಂದು ಶಿಲುಬೆಯನ್ನು ಅಲ್ಲಿ ಸ್ಥಾಪನೆ ಮಾಡಿರ್ತಾರೆ.
ಓಕೆ
ಆ ಶಿಲುಬೆಯನ್ನು ಸ್ಥಾಪನೆ ಮಾಡಿ ತದನಂತರ ಅಲ್ಲಿ ಪ್ರತಿ ವರ್ಷ ಆ ಕ್ರೈಸ್ತರ ಒಂದು ಉಪವಾಸ ದಿನಗಳಂತೇಳಿ ಬರ್ತದೆ, ವರ್ಷದಲ್ಲಿ ಒಂದು ನಲವತ್ತು ದಿವಸ.
ಹಾ ಹ್ಮ್ ಹ್ಮ್ ಹ್ಮ್
ಆ ಸಮಯದಲ್ಲಿ ಅವರು ಹೋಗಿ ಅಲ್ಲಿ ಆ ಅವರು ಅದನ್ನು ಯಾವುದು ಪ್ರಾರ್ಥನೆಗಳನ್ನು ಮಾಡಿಕೊಂಡು ಬರ್ತಿದ್ರು.
ಹ್ಮ್
ಅವರು ಮಾತ್ರ ಅಲ್ಲ, ಸುತ್ತಮುತ್ತಲಿರುವಂತ ಮೂವತ್ತು ಕುಟುಂಬಗಳು ಸೇರಿ ಅವರು ಪ್ರಾರ್ಥನೆಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ.
ಹಾ ಹಾ ಹ್ಮ್
ಆದ್ರೆ ನಿನ್ನೆ ದಿನದಲ್ಲಿ ನೋಡ್ ಅವರು ನೋಡಿ ನೋಡುವಾಗ ಲೆವಿನ್ ಎನ್ನುವರು ಹೋಗಿ ನೋಡುವಾಗ ಅಲ್ಲಿ ಅದು ಸಂಪೂರ್ಣವಾಗಿ ಧ್ವಂಸ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಸೊ ಇದು ನಾವು ನೋಡುವಾಗ ನಿಜವಾಗ್ಲೂ ನಮಗೆ ಬಹಳಷ್ಟು ನೋವು ತಂದಿದೆ.
ಹಾ
ಯಾಕಂದ್ರೆ ಶಿಲುಬೆ ಎನ್ನುವಂಥದ್ದು ಕ್ರೈಸ್ತರಿಗೆ ಬಹಳ ಒಂದು ಪಾವಿತ್ರ್ಯತೆಯನ್ನು ಸೂಚಿಸುವಂತ ಒಂದು ಸಿಂಬಲ್ ಆಗಿರ್ತದೆ.
ಹಾ ನಿಜ.
ಸೊ ಹಾಗಾಗಿ ನಮ್ಗೆ ತುಂಬಾ ಬೇಸರ ಆಗಿದೆ.
ಹ್ಮ್ ಹ್ಮ್
ಅದಕ್ಕೆ ಸಂಬಂಧಪಟ್ಟ ಹಾಗೆ ಲೆವಿನ್ ಅವರು ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ ಶಿರ್ವಾ ಠಾಣೆಯಲ್ಲಿ.
ಹ್ಮ್ ಹ್ಮ್
ಪೊಲೀಸರು ಬಹಳ ಚುರುಕಿನಿಂದ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ನಂಬ್ತಾ ಇದ್ದೇನೆ.
ಹ್ಮ್ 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 ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸ್ಥಳೀಯ ಆಸುಪಾಸಿನ ಮನೆಗಳಿರ್ಬೋದು, ಸಿ ಸಿ ಟಿವಿಯ ದೃಶ್ಯಾವಳಿಗಳು ಇವೆಲ್ಲವೂ ಏನಾದರೂ ಲಭ್ಯ ಆಗಿದೆಯಾ?
ಹ್ಮ್
ಪೊಲೀಸರು ಹೇಗೆ ತನಿಖೆಯನ್ನು ನಡೆಸ್ತಾ ಇದ್ದಾರೆ ಪ್ರಸಾದ್ ಅವರೇ?
ಮೋಸ್ಟ್ಲಿ ಅವರ ಒಂದು ಇದರಲ್ಲಿ ಸಿಕ್ಕಿರಬಹುದು.
ಹ್ಮ್
ಎಸ್ ಪಿ ಮಟ್ಟದಲ್ಲಿ ತನಿಖೆ ನಡೆಸ್ತಾ ಇದ್ದಾರೆ.
ಓಕೆ
ಆ ಹಾಗಾಗಿ ನಮ್ಮ ಉಡುಪಿ ಪೊಲೀಸರ ಮೇಲೆ ಸಂಪೂರ್ಣ ನಂಬಿಕೆ ನಮಗಿದೆ. ಯಾಕಂದ್ರೆ ಯಾವುದೇ ಪ್ರಕರಣಗಳು ಕೂಡ ಆದಷ್ಟು ಬೇಗ ಅವರು ಪತ್ತೆ ಹಚ್ಚಿದ ಬಹಳಷ್ಟು ಹಿನ್ನೆಲೆಗಳಿದೆ.
ಹ್ಮ್ ಉದಾಹರಣೆಗಳಿದೆ.
ಆ ಸೊ ಹಾಗಾಗಿ ನಮ್ಗೆ ಮತ್ತೆ ಇನ್ನೊಂದು ನಮ್ಗೆ ಬೇಸರ ಸಂಗತಿ ಏನಂದ್ರೆ, ಈಗಾಗಲೇ ನಮ್ಮ ಕರಾವಳಿ ಭಾಗ ಸ್ವಲ್ಪ ಶಾಂತವತವಾಗಿದೆ, ಒಂದು ಸೌಹಾರ್ದತೆ ಇದೆ, ಧರ್ಮಗಳ ಬಗ್ಗೆ ಸಾಮರಸ್ಯಗಳಿದೆ.
ಹ್ಮ್ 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 ನಿಜ ನಿಜ. ಹಾ ಹಾ
ಆದ್ರೆ ಇದನ್ನು ಸಾಮರಸ್ಯವನ್ನು ಕೆದಕಬೇಕೇನು, ಅದನ್ನು ಹಾಳು ಮಾಡ್ಬೇಕೆನ್ನುವಂತ ದೃಷ್ಟಿಯಲ್ಲಿ ಈ ಕಿಡಿಗೇಡಿಗಳು ಮಾಡಿರುವಂತದ್ದು ಮೇಲ್ನೋಟಕ್ಕೆ ಕಂಡು ಬರುತ್ತೆ.
ಹ್ಮ್ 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 ಅಂದ್ರೆ ಧರ್ಮ ಧರ್ಮಗಳ ನಡುವಿನ ಒಂದು ವಿಚ ವೈಮನಸ್ಸನ್ನು ಹುಟ್ಟು ಹಾಕಬೇಕು, ಧರ್ಮಗಳ ನಡುವೆ ಬಾಂಧವ್ಯ ಅನ್ನುವಂಥದ್ದು ಹಾಳಾಗಬೇಕು ಅನ್ನುವಂತಹ ಕಿಡಿಗೇಡಿಗಳ ಮನಸ್ಸು ಅನ್ನುವಂಥದ್ದು ಇಲ್ಲಿ.
ಆ ಹಾಗಾಗಿ ನಾವು ಹಾ ಹೇಳಿ, ನಿಜವಾಗ್ಲು ಇಲ್ಲದ್ರೆ ಅಲ್ಲಿ ಹೋಗಿ ಆ ಕಾಡಿನಲ್ಲಿ ಹೋಗ್ಲಿಕ್ಕೆ ಅಷ್ಟು ಸುಲಭ ಇಲ್ಲ.
ಹ್ಮ್
ಅದರ ಮೇಲೆ ಹೋಗಿ ಹೊಡಿಬೇಕಾದ್ರೆ ಯಾವುದೋ ಒಂದು ಇದಿರ್ಬೇಕಲ್ಲ, ಯಾರು ಯಾರಿಗೂ ಉಪದ್ರ ಆಗುವಂತ ಶಿಲುಬೆ ಅಲ್ಲ, ಸಾರ್ವಜನಿಕವಾಗಿ ಕಾಣುವಂತ ಶಿಲುಬೆ ಅಲ್ಲ, ಅದು ಒಂದು ಬೆಟ್ ಹಾ, ಅದು ಬೆಟ್ಟದ ಮೇಲೆ ಒಂದು ಶಿಲುಬೆ ಅವರ ಖಾಸಗಿ ಸ್ಥಳದಲ್ಲಿ ಹಾಕಿದ್ದಾರೆ.
ಹ್ಮ್ ನಿಜ. ಹಾ ನಿಜ, ಖಾಸಗಿ ಸ್ಥಳದಲ್ಲಿತ್ತು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರ ಉದ್ದೇಶ ಬೇರೆ ಏನಿರ್ಲಿಕ್ಕಿಲ್ಲ. ಇದು ನಾವು ಕ್ರೈಸ್ತರು ಸ್ವಲ್ಪ ದಾರಿ ಇದಕ್ಕೆ ಬರ್ಬೇಕು ಒಂದು, ಅದು ನಾವು ಬರಲ್ಲ ಹಾಗೆಲ್ಲ. ನಾವು ನಮ್ಗೆ ಗೊತ್ತಾಗುತ್ತೆ ಯಾವುದಕ್ಕೋಸ್ಕರ ಇದೆಲ್ಲ ಮಾಡ್ತಾರೆ ಅಂತ. ಹಾಗಾಗಿ ಇದನ್ನೆಲ್ಲ ನಾವು ಕಾನೂನಿಗೆ ಬಿಟ್ಟು ಕೊಡ್ತೇವೆ. ಕಾನೂನಲ್ಲಿ ಇದಕ್ಕೆ ಒಂದು ಪರಿಹಾರ ಸಿಗ್ಬೇಕಂತೇಳಿ ನಮ್ಮ ಆಸೆ.
ಓಕೆ, ಈಗ ಬಹುತೇಕ ಪ್ರಕರಣಗಳು ರಾಜಕೀಯವಾಗಿ ಪರಿವರ್ತನೆಯಾಗುತ್ತೆ. ಈಗ ಶಿರ್ವಾದ ಈ ಶಿಲುಬೆಯ ಧ್ವಂಸ ಪ್ರಕರಣ ಒಂದು ವೇಳೆ ರಾಜಕೀಯವಾಗಿ ಪರಿವರ್ತಿತ ಆದ್ರೆ ತಮ್ಮ ನಿಲುವು ಏನು ಸರ್?
ಇದು ನನ್ನ ಯಾವ ಲೆಕ್ಕದಲ್ಲಿ ಕೂಡ ರಾಜಕೀಯವಾಗಿ ಪರಿವರ್ತನೆ ಆಗಲಿಕ್ಕೆ ಸಾಧ್ಯತೆ ಇಲ್ಲ, ಒಂದು ನನ್ನ ಅನಿಸಿಕೆ. ಯಾಕಂತ ಹೇಳಿದ್ರೆ ಇದು ಯಾವುದೇ ರೀತಿಯಲ್ಲಿ ಕೂಡ ಯಾರಿಗೂ ಉಪದ್ರ ಇಲ್ಲ ಈಗ ನಾರ್ಮಲಿ. ಆದ್ರೆ ರಾಜಕೀಯ ಕೆಲವರು ಇದನ್ನು ರಾಜಕೀಯ ಬಳಸಲಿಕ್ಕೆ ಸಾಧ್ಯತೆ ಕೂಡ ಉಂಟು, ಇಲ್ಲ ಅಂತ ನಾನು ಹೇಳಲಿಕ್ಕೆ ಬರುದಿಲ್ಲ.
ಖಂಡಿತ
ಆ ಯಾವುದಕ್ಕೂ ಇದರ ಹಿಂದೆ ಯಾರ ಕೈವಾಡ ಇದೆ ಅಂತ ಹೇಳಿ ಪೊಲೀಸರು ಪತ್ತೆ ಹಚ್ಚಿದ ಮೇಲೆನೆ ನಾವು ಒಂದು ನಿರ್ಧಾರಕ್ಕೆ ಬರ್ಬೋದು.
ಓಕೆ, ಈಗ ಸಾಮಾನ್ಯವಾಗಿ ಕೆಲವೊಂದು ಪ್ರಕರಣಗಳಲ್ಲಿ ಏನು ಅಂತ ಹೇಳಿದ್ರೆ ಯಾರದಾದ್ರೂ ಒಂದು ಕುರುಹುಗಳು ಕೆಲವಷ್ಟು ಸಿಗುತ್ತೆ, ಯಾರಾದ್ರೂ ಸ್ಥಳೀಯರು ಗಮನಿಸಿರ್ತಾರೆ, ಯಾರ ಯಾರದಾದ್ರೂ ಯಾರಾದ್ರೂ ಹೋಗುವಂಥದ್ದು ಅಥವಾ ಅಕ್ಕಪಕ್ಕ ಅಂದ್ರೆ ಈ ಸಂದರ್ಭದಲ್ಲಿ ಇದ್ರ ಮೇಲೆ ಹೋಗ್ತಾ ಇದ್ರು, ಆ ಶಿಲುಬೆ ಪಕ್ಕ ಹೋಗ್ತಾ ಇದ್ರು ಅನ್ನುವಂಥ ಮಾಹಿತಿಗಳು ಸಿಗುತ್ತೆ. ನಿಮ್ಗೆ ಇಂತಹದ್ದೇನಾದ್ರೂ ಮಾಹಿತಿಗಳು ಲಭ್ಯ ಆಗಿದೆಯಾ ಪ್ರಸಾದ ಪ್ರಶಾಂತ್ ಅವರೇ?
ಇರ ಇರಬಹುದು. ಅಂದ್ರೆ ಈಗ ತನಿಖೆ ಹಂತದಲ್ಲಿರುವುದರಿಂದ ನಾನು ಕೆಲವೊಂದು ವಿಚಾರ ಹೇಳುವಂತ ಸರಿ ಇಲ್ಲ ಅಂತ ಕಾಣುತ್ತೆ. ಹಾಗಾಗಿ ಪೊಲೀಸರು ನಿಜವಾಗ್ಲೂ ಬಹಳ ಶಿರ್ವಾ ಪೊಲೀಸ್ ಸ್ಟೇಷನ್ ಠಾಣಾಧಿಕಾರಿ ಬಹಳಷ್ಟು ಕೆಲಸ ಮಾಡ್ತಿದ್ದಾರೆ. ಎಸ್ ಪಿ ನಿರ್ದೇಶನದ ಮೇರೆಗೆ ಡಿ ಎಸ್ ಪಿ ಬಂದಿದ್ದಾರೆ ಸ್ಪಾಟ್ಗೆ. ಹಾಗಾಗಿ ತುಂಬಾ ಒಂದು ಚುರುಕಿನಿಂದ ತನಿಖೆ ನಡೀತಾ ಇದೆ. ಹಾಗಾಗಿ ನಾನು ಯಾವುದೇ ರೀತಿಯಲ್ಲಿ ಕೂಡ ಮಾಧ್ಯಮಗಳಿಗೆ ನನ್ನ ಮಾತಿನಿಂದಾಗಿ ತನಿಖೆಗೆ ತೊಂದರೆ ಆಗಬಾರ್ದು ಅಂತ ಹೇಳುತ್ತೆ.
ಓಕೆ, ಯಾಕಂತ ಹೇಳಿದ್ರೆ ಈಗ ಬಹುತೇಕ ಪ್ರಕರಣಗಳು ಇರ್ತವೆ ಸರ್, ಏನಂತ ಹೇಳಿದ್ರೆ ಆರೋಪಿಗಳ ಬಂಧನ ಆಗುತ್ತೆ, ಕೆಲವೊಂದು ಪ್ರಕರಣಗಳಲ್ಲಿ ಆರೋಪಿಗಳ ಬಂಧನ ಆಗೋದಿಲ್ಲ. ಈಗ ಶಿಲುಬೆಯ ಧ್ವಂಸ ವಿಚಾರದಲ್ಲಿ ಆರೋಪಿಗಳ ಬಂಧನ ಆಗದಿದ್ರೆ ಯಾವ ರೀತಿಯ ಹೋರಾಟವನ್ನ ತಾವುಗಳು ಕ್ರೈಸ್ತ ಒಕ್ಕೂಟ ಮುಂದುವರಿಸುತ್ತೆ?
ನಾ ಶಿಲುಬೆಯ ವಿಷಯದಲ್ಲಿ ಇವತ್ತು ಆರೋಪಿಗಳ ಬಂಧನ ಆಗಬಹುದು, ಆಗದಿದ್ರೆ ಮುಂದಕ್ಕೆ ನಾವು ಚರ್ಚಿಸ್ತೇವೆ.
ಹ್ಮ್
ಯಾಕಂದ್ರೆ ನಮಗೆ ಬೇರೆ ಬೇರೆ ನಮ್ಮ ಧಾರ್ಮಿಕ ಮುಖಂಡರಿದ್ದಾರೆ, ನಮ್ಮ ಎಲ್ಲರ ಜೊತೆ ಚರ್ಚಿಸಿ ಮುಂದಿನ ಕ್ರಮ ಯಾವ ರೀತಿ ತೆಗೆದುಕೊಳ್ಬಹುದು ಅಂತ ಹೇಳಿ ನಾವು ಆಲೋಚನೆ ಮಾಡ್ತೇವೆ.
ಹ್ಮ್ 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 ಎಸ್, ಖಂಡಿತವಾಗ್ಲೂ ಸರ್. ಇಷ್ಟೊತ್ತು you plus ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದಗಳು. ಎಸ್, ಈಗ ಕ್ರೈಸ್ತ ಒಕ್ಕೂಟದ ಆಕ್ರೋಶ ಕೂಡ ಇರುವಂಥದ್ದು. ಯಾಕಂತ ಹೇಳಿದ್ರೆ ಈ ಉಡುಪಿಯ ಶಿರ್ವಾದ ಭಾಗದಲ್ಲಿ ನಡೆದಿರುವಂತಹ ಘಟನೆ ಇದೆಯಲ್ಲ, ಈ ಘಟನೆ ಖಂಡಿತ ಅದು ಬಹುಶಃ ಇಲ್ಲಿಯ ಇಲ್ಲಿಗೆ ನಿಲ್ಲುತ್ತೆ, ಇಲ್ಲಿಗೆ ಎಂಡನ್ನ ಕಾಣುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಇದು ಧರ್ಮ ಧರ್ಮಗಳ ನಡುವೆ ಮನಸ್ತಾಪವನ್ನು ಬಿತ್ತಿ ಅದರ ಮೂಲಕ ಅಂದರೆ ವಿಘ್ನ ಸಂತೋಷಿಗಳು ಅಂತ ಹೇಳ್ತೇವೆ ಅಂಥವರನ್ನ, ಅಂದರೆ ಆ ಮೂಲಕ ಸಂತೋಷವನ್ನ ಕಾಣಲಿಕ್ಕೆ ಒಂದು ಪ್ರಯತ್ನ ಬರ್ತಾ ಇರುವಂತಹ ವ್ಯಕ್ತಿಗಳು. ಯಾಕಂತೇಳಿದ್ರೆ ಒಂದಂತೂ ಸತ್ಯ, ಅಪರಾಧಿ ಎಷ್ಟೇ ಬುದ್ಧಿವಂತನಾಗಿದ್ರೂ ಕೂಡ ಏನಾದರೂ ಒಂದು ಕ್ಲೂವನ್ನು ಬಿಟ್ಟು ಹೋಗೇ ಇರ್ತಾನೆ. ಸೊ ಈ ಒಂದು ಪ್ರಕರಣದಲ್ಲೂ ಕೂಡ ಈ ರೀತಿಯ ಕೃತ್ಯಗಳ ಈ ರೀತಿ ಆಗುವಂಥ ಸಾಧ್ಯತೆಗಳು ಇರ್ತವೆ. ಎಷ್ಟೇ ಚಾಲಾಕಿ ಆದರೂ ಕೂಡ ಈ ಕಿಡಿಗೇಡಿ ಏನಾದರೂ ಒಂದು ಅಂಶಗಳನ್ನು ಬಿಟ್ಟು ಹೋಗೇ ಇರ್ತಾನೆ. ಸೊ ಹಾಗಾಗಿ ಈಗ ಪೊಲೀಸರು, ಉಡುಪಿಯ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಯಾಕಂತ ಹೇಳಿದ್ರೆ ಇದು ಧರ್ಮ ಧರ್ಮಗಳ ನಡುವೆ ಮನಸ್ತಾಪವನ್ನ ತಂದಿಟ್ಟಂತಹ ಪ್ರಕರಣ ಇದು. ಹೋಗ್ಲಿ ಬಿಡು ಅಂತ ಹೇಳಿ ಬಿಡೋದಕ್ಕೆ ಇದು ಸಣ್ಣ ಮಕ್ಕಳ ಆಟದ ವಿಚಾರ ಖಂಡಿತ ಅಲ್ಲ. ಬದಲಾಗಿ ಇಲ್ಲಿ ಧರ್ಮ ಧರ್ಮಗಳ ನಡುವೆ ಮನಸ್ತಾಪವನ್ನ ಬಿತ್ತೋದಕ್ಕೆ ಹೊರಟಂತಹ ಕಿಡಿಗೇಡಿಗಳ ಕೃತ್ಯ ಅನ್ನುವಂಥದ್ದು ಕಂಡು ಬರ್ತಾ ಇರುವಂಥದ್ದು. ಸೊ ಹಾಗಾಗಿ ಕ್ರೈಸ್ತ ಒಕ್ಕೂಟ ಆಕ್ರೋಶವನ್ನ ವ್ಯಕ್ತಪಡಿಸಿದೆ, ಆರೋಪಿಗಳ ಬಂಧನ ಆಗಬೇಕು. ಈಗ ಪ್ರಸಾದ್ ಅವರು ಹೇಳ್ತಾ ಇದ್ರು, ಕ್ರೈಸ್ತ ಒಕ್ಕೂಟದ ಪ್ರಶಾಂತ್ ಅವರು ಹೇಳ್ತಾ ಇದ್ರು, ಏನಂತ ಹೇಳಿದ್ರೆ ನಾವು ಉಡುಪಿ ಪೊಲೀಸರ ಹಲವಾರು ಕೇಸ್ಗಳನ್ನು ನೋಡ್ತೇವೆ ಅಂತ ಹೇಳಿದ್ರೆ ಯಾವುದೇ ಪ್ರಕರಣವನ್ನ ಪತ್ತೆ ಹಚ್ಚಿ ಅದನ್ನ ಅದಕ್ಕೆ ನ್ಯಾಯ ಒದಗಿಸುವಂತ ಕೆಲಸವನ್ನ ಮಾಡ್ತಾರೆ. ಈ ಒಂದು ಪ್ರಕರಣದಲ್ಲೂ ಕೂಡ ಈ ಶಿಲುಬೆಯ ಧ್ವಂಸ ಪ್ರಕರಣ ಕೂಡ ಖಂಡಿತವಾಗ್ಲೂ ಬಹಳಷ್ಟು ಒಂದು ನ್ಯಾಯಯುತವಾಗಿ ಇರುತ್ತೆ, ನಮಗೆ ನ್ಯಾಯ ಸಿಗುತ್ತೆ ಅನ್ನುವಂತಹ ಮಾತನ್ನ ಪ್ರಶಾಂತ್ ಅವರು ಹೇಳ್ತಾ ಇದ್ರು. ಸೊ ಹಾಗಾಗಿ ಪ್ರಶಾಂತ್ ಅವರ ಹೋರಾಟ ಅನ್ನುವಂಥದ್ದು ಹೀಗೆ ಮುಂದುವರಿತಾ ಹೋಗುತ್ತೆ. ಜೊತೆಗೆ ಪ್ರ ಎಸ್ ನಮ್ಮ ಜೊತೆಗೆ ಫೆರ್ನಾಂಡಿಸ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಈಗ ಶಿರುವಾದ ಶಿಲುಬೆ ಧ್ವಂಸ ಪ್ರಕರಣ ಒಂದು ಬಹಳಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ, ಕಿಡಿಗೇಡಿಗಳ ಕೃತ್ಯಕ್ಕೆ ಆಕ್ರೋಶ ಉಂಟಾಗ್ತಾ ಇದೆ. ತಾವೇನು ಹೇಳ್ತೀರಿ ಸರ್?
ಸರ್, ಇದು ನಮಗೆ ಆಘಾತ ಉಂಟು ಮಾಡಿದೆ.
ಹ್ಮ್
ಮತ್ತೆ ಇದು ಯಾರಿಗೂ ಕೂಡ ತೊಂದರೆ ಮಾಡುವಂತದ್ದು ಇರ್ಲಿಲ್ಲ.
ಹಾ
ಸೊ ಯಾರೋ ವಿಕೃತ ಮನಸ್ಸಿನವರು ಸ್ವಲ್ಪ ಗಲಭೆ ಸೃಷ್ಟಿ ಮಾಡ್ಲಿಕ್ಕೆ ಮಾಡುವಂತ ಕೃತ್ಯ ಅಂತ ನಾವು ಭಾವಿಸ್ತೇವೆ.
ಹ್ಮ್ ಹ್ಮ್
ಮತ್ತೆ ಇದರಿಂದ ಯಾರಿಗೂ ಕೂಡ ತೊಂದರೆ ಆಗುವಂತದ್ದು ಇರಲಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಮತ್ತೆ ಎರಡ್ ಸಾವಿರದ ತನಕ ಅದು ತುಂಬಾ ಆಕ್ಟಿವಿಟೀಸ್ ಆಗ್ತಿತ್ತು.
ಹ್ಮ್
ಮತ್ತೆ ಕೊರೋನಾ ನಂತರ ಎಲ್ಲ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಬಟ್ ಇದು ಅಲ್ಲಿ ಕಾಲೇಜ್ ಒಂದು ಖಾಸಗಿ ಜಾಗದಲ್ಲಿ ಇದ್ದು ಕೂಡ ಯಾರಿಗೂ ತೊಂದರೆ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಇದರಿಂದ ಒಂದು ಹಾನಿ ಮಾಡಿದ್ರಿಂದ ನಮ್ಗೆ ಒಂದು ಸ್ವಲ್ಪ ಮನಸ್ಸಿಗೆ ನೋವಾಗಿದೆ ಹಾಗೂ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿದೆ ಅಂತ ನಾವು ಭಾವಿಸಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ಓಕೆ ಹ್ಮ್ ಓಕೆ ಈಗ ಏನಾದರೂ ಈಗ ಆ ಮೂವತ್ತು ಕುಟುಂಬಗಳು ಅಲ್ಲಿ ಹೋಗಿ ಪೂಜೆಯನ್ನ ಮಾಡ್ತಾ ಇತ್ತಂತೆ. ಸೊ ಆ ಮೂವತ್ತು ಕುಟುಂಬಗಳ ಮೇಲೆ ಯಾರಿಗಾದ್ರೂ ದ್ವೇಷ ಇತ್ತ? ಅವರು ನೆರೆಹೊರೆಯವರ ಜೊತೆ ಯಾವ ರೀತಿಯ ಸಂಬಂಧವನ್ನು ಉಳಿಸಿಕೊಂಡಿದ್ರು ಸರ್?
ಸರ್, ಇದು ಅಂದ್ರೆ ನಮ್ಮ ಚರ್ಚಿನ ವಾರ್ಡ್ ನಮ್ಮ ಮೆಂಬರ್ ಸೇರಿ ಸೊ ಅದನ್ನ ಎಲ್ಲ ಕಾಂಟ್ರಿಬ್ಯೂಟ್ ಮಾಡಿ ಒಂದು ದಾರಿ ಮಾಡಿ ಅದಕ್ಕೊಂದು ಆ ಶಿಲುಬೆಯನ್ನು ಕಟ್ಟಿದ್ದಾರೆ.
ಹಾ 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 ಓಕೆ
ಮತ್ತೆ ಜಾಗಕ್ಕೆ ಸಂಬಂಧ ಮತ್ತೆ ಏನು ತೊಂದರೆ ಇಲ್ಲ, ಶಿಲುಬೆಗೆ ಪಟ್ಟಂತ ಏನು ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಆ ಮತ್ತೆ ಇಲ್ಲಿ ಅಂದ್ರೆ ಯಾರು ಕೂಡ ಆಗಿರ್ಬೋದು, ನಾವು ಯಾರ ಮೇಲೆ ಕೂಡ ಪಿನ್ ಪಾಯಿಂಟ್ ಮಾಡುವಾಗ ಇಲ್ಲ, ಯಾಕೆಂದ್ರೆ ನಮ್ಗೆ ಯಾರು ಯಾರು ಮಾಡಿದ್ರು ಗೊತ್ತಿಲ್ಲ.
ಹಾಂ
ಸೊ ನಾವು ಅಟ್ಲೀಸ್ಟ್ ಕೇಳುವುದೇನಂದ್ರೆ ಒಂದು ಸ್ವಲ್ಪ ತನಿಖೆ ಮಾಡಿ ಒಂದು ನ್ಯಾಯ ಕೊಟ್ಟರೆ ಒಳ್ಳೇದಂತ.
ಹಾಂ ಓಕೆ, ಅಂದ್ರೆ ಧರ್ಮ ಧರ್ಮಗಳ ನಡುವೆ ಒಂದು ಮನಸ್ತಾಪವನ್ನು ತಂದಿರುವಂತ ಕೆಲಸಕ್ಕೆ ಯಾರು ಕಿಡಿಗೇಡಿಗಳು ಇಳಿದಿರುವಂತ ಸಾಧ್ಯತೆ ಅಲ್ವಾ ಇಲ್ಲಿ?
ಅದೇ ಎಂತ ಎಲ್ಲ ಸಾಧ್ಯತೆಗಳು ಇರ್ಬೋದು. ಅಂದ್ರೆ ಯಾರ ಮೇಲೂ ನಾವು ಪಾಯಿಂಟ್ ಮಾಡುವಾಗಿಲ್ಲ, ಅಂದ್ರೆ ಯಾರು ಪಾಯಿಂಟ್ ಮಾಡಿದ್ರು ಕೂಡ ತಪ್ಪಾಗ್ತದೆ, ಯಾಕೆ ನಾವು ನೋಡದೆ ಯಾರ ಮೇಲೆ ಹೇಳುದು ಕಷ್ಟ.
ಹ್ಮ್ ಹ್ಮ್
ಆದ್ರೆ ಒಂದು ಒಂದು ತನಿಖೆ ನಡೆಸಿದ್ರೆ ಒಂದು ಸಾಧಾರಣ ಸ್ವಲ್ಪ ಮಾಹಿತಿ ಸಿಗ್ಬೋದು ಅಂತ ನಮ್ಮ ಭಾವನೆ.
ಓಕೆ, ಈಗ ಇದಕ್ಕೂ ಹಿಂದೆ ಇಂತಹ ಪ್ರಕರಣ ಈ ಸ್ಥಳದಲ್ಲಿ ಏನಾದರೂ ಸಂಭವಿಸಿತ್ತಾ ಸರ್?
ಆ ಜಾಗದಲ್ಲಿ ಏನು ಆಗ್ಲಿಲ್ಲ, ಹತ್ತಿರದಲ್ಲಿ ಕೆಲವು ಘಟನೆ ಆಗಿರ್ಬೋದು.
ಹಾ ಓಕೆ
ಒಂದು ಅಂದ್ರೆ ರೀಸೆಂಟ್ ಟೆನ್ ಇಯರ್ಸ್ ಮುಂಚೆ ಆಗಿದ್ದಂತೆ ಇತ್ತು.
ಹ್ಮ್
ಅಂದ್ರೆ ನಾನು ಇರ್ಲಿಲ್ಲ ಊರಲ್ಲಿ, ಸೊ ಆ ಟೈಮಲ್ಲಿ ಏನೋ ಆಗಿತ್ತು.
ಓಕೆ
ಆದ್ರೆ ಈ ಟೆನ್ ಇಯರ್ಸ್ ಅಲ್ಲಿ ಏನೂ ಆಗ್ಲಿಲ್ಲ ಈ ಮೂಡುಬೆಳ್ಳೆ ಮತ್ತು ಕಟ್ಟಿಂಗೇರಿ ಗ್ರಾಮದಲ್ಲಿ.
ಹ್ಮ್ ಹ್ಮ್ ಹಾ ಅಂದ್ರೆ ಅಲ್ಲಿ ಶಾಂತವಾಗಿತ್ತು ಉಡುಪಿ, ಯಾವತ್ತೂ ಕೂಡ ಶಾಂತ ಆಗಿದ್ದಂಥ ಸ್ಥಳ ಅದು ಕೂಡ. ಈ ಶಿರುವ ಅನ್ನುವಂತಹದ್ದು ಎಲ್ಲರೂ ಕೂಡ ಹಿಂದೂ ಮುಸ್ಲಿಂ ಕ್ರೈಸ್ತ ಎಲ್ಲರೂ ಬಾಂಧವ್ಯತೆಯಿಂದ ಇದ್ದಂತಹ ಸ್ಥಳ ಅದು. ಆದ್ರೆ ಏಕಾಏಕಿ ಈ ರೀತಿಯ ಒಂದು ಪ್ರಕರಣ ಅಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ಬೇಸರದ ವಿಚಾರ ಅಲ್ವಾ ಸರ್ ಇದು?
ಹೌದು ಹೌದು, ತುಂಬಾ ಬೇಸರದ ವಿಷಯ. ಅಂದ್ರೆ ಇಲ್ಲಿ ಎಲ್ಲರೂ ಹೇಳಿದ್ರು, ನಾವು ಫಸ್ಟ್ ಆಫ್ ಆಲ್ ಅಂದ್ರೆ ಯಾರಿಗೂ ಮುಂದೆ ಹೋಗ್ಲಿಕ್ಕೆ ಮನಸ್ಸಿರ್ಲಿಲ್ಲ, ಅಂದ್ರೆ ಯಾಕೆ ಸುಮ್ಮನೆ ಗಲಭೆ ಮಾಡುದು, ಅಶಾಂತಿ ಮಾಡುದು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಮೇ ಬೇರೆಯವ್ರು ಎಕ್ಸ್ಪೆಕ್ಟ್ ಮಾಡಿರ್ಬೋದು, ಅಂದ್ರೆ ನಾವು ಸ್ವಲ್ಪ ಗಲಾಟೆ ಮಾಡಿರ್ಬಹುದು, ಅದಕ್ಕೆ ಒಂದು ರಿಯಾಕ್ಷನ್ ಕೊಡ್ತೇವೆ ಅಂತ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಜಸ್ಟ್ ನ್ಯಾಯಯುತವಾಗಿ ಜಸ್ಟ್ ಒಂದು ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದೇವೆ ಅಷ್ಟೇ.
ಹ್ಮ್ ಹ್ಮ್
ಮತ್ತೆ ನಮ್ಗೆ ಯಾವುದೇ ರೀತಿಯಿಂದ ಅಶಾಂತಿ ಹುಟ್ಟಿಸುವಂತ ಯಾವ್ದು ಮನಸ್ಸು ಮನಸ್ಸಿಲ್ಲ ನಮ್ಗೆ ಇಲ್ಲಿ ಅದರ ಮೇಲೆ ಯಾವ ಪ್ರತಿರೋಧ ಮಾಡುವಂತ ಮತ್ತೆ ಎಂತ ರಿವೆಂಜ್ ತಗೊಳ್ಬೇಕಂತ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಜಸ್ಟ್ ಒಂದು ಅಟ್ಲೀಸ್ಟ್ ನಮ್ಗೆ ನ್ಯಾಯ ಸಿಗ್ಬೇಕಂತ ನಮ್ಮ ಆಸೆ. ಮತ್ತೆ ಯಾರು ಕೂಡ ಅಂತದ್ದು ಕೆಲಸಕ್ಕೆ ಯಾರು ಹೋಗ್ಬಾರ್ದು, ಒಂದು ಗಲಭೆ ಮಾಡುವಂತದ್ದು ಮತ್ತೆ ಅಶಾಂತಿ ಸೃಷ್ಟಿ ಮಾಡುವಂತ ಕೆಲಸ ಯಾರು ಮಾಡಬಾರ್ದು ಅಂತ ನಮ್ದು ಒಂದು ಉದ್ದೇಶ.
ಹ್ಮ್ ನಿಜ ನಿಜ. ಎಸ್, ಈಗ ಬಹಳ ಸೂಕ್ಷ್ಮವಾದ ವಿಚಾರ.
ಹೌದು.
ಈ ಸೂಕ್ಷ್ಮವಾದ ವಿಚಾರವನ್ನ ತಾವು ಕ್ರೈಸ್ತ ಬಾಂಧವರೆಲ್ಲ ಒಟ್ಟಾಗಿ ಯಾವ ರೀತಿ ಪರಿಹಾರ ಮಾಡ್ಕೊಳ್ತೀರಿ ಸರ್?
ನಾವು ಈಗ ಕಮ್ಯುನಿಟಿ ಮೆಂಬರ್ಗಳೊಟ್ಟಿಗೆ ಯಾವುದೇ ಡಿಸ್ಕಷನ್ ಮಾಡಲಿಲ್ಲ, ನಾನು ಜಸ್ಟ್ ಪ್ರೈವೇಟ್ ಕಂಪ್ಲೇಂಟ್ ಆಗಿ ಕೊಟ್ಟಿದ್ದೇನೆ, ಯಾಕೆಂದ್ರೆ ಪ್ರೈವೇಟ್ ಜಾಗದ ಇರುವುದರಿಂದ.
ಹ್ಮ್ ಹ್ಮ್
ಬಟ್ ಅಂದ್ರೆ ಪೊಲೀಸರ ತನಿಖೆಯನ್ನು ನೋಡಿ ಮುಂದಿನ ಒಂದು ನಿರ್ಧಾರವನ್ನು ಖಂಡಿತವಾಗಿ ನಾವು ತಗೊಳ್ತೇವೆ. ಮತ್ತೆ.
ಎಸ್ ಎಸ್ ಖಂಡಿತವಾಗ್ಲೂ ಸರ್, ಧನ್ಯವಾದ you plus ಜೊತೆಗೆ ಇಷ್ಟೊತ್ತು ಮಾತನಾಡಿದ್ದಕ್ಕೆ. ಎಸ್, ಇದು ಖಾಸಗಿ ಜಾಗ. ಈ ಖಾಸಗಿ ಜಾಗದಲ್ಲಿ ಕಿಡಿಗೇಡಿಗಳು ಈ ಶಿಲುಬೆಯನ್ನ ಧ್ವಂಸ ಮಾಡೋದರ ಮುಖಾಂತರ ಕೃತ್ಯವನ್ನ ಮೆರೆದಿರುವಂಥದ್ದು. ಸೊ ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಗಳ ಬಂಧನ ಆಗಬೇಕು, ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಕ್ರೈಸ್ತ ಒಕ್ಕೂಟ ಒತ್ತಾಯವನ್ನು ಮಾಡ್ತಾ ಇದೆ. ಸೊ ಹಾಗಾಗಿ ಪ್ರಮುಖವಾಗಿ ಇಲ್ಲಿ ಇರುವಂತಹ ಈ ಭಾಗದ ಜನಪ್ರತಿನಿಧಿಗಳಿಗೂ ಕೂಡ ಇದೊಂದು ಜವಾಬ್ದಾರಿ ಇದೆ. ಯಾಕಂತ ಹೇಳಿದ್ರೆ ಉಡುಪಿ ಯಾವತ್ತೂ ಕೂಡ ಹಿಜಾಬ್, ಈ ಹಿಂದೆ ಹಿಜಾಬ್ನ ವಿಚಾರಕ್ಕೆ ಬಹಳಷ್ಟು ಸದ್ದನ್ನು ಮಾಡಿತ್ತು ಉಡುಪಿ. ಅದು ಬಿಟ್ಟರೆ ನಂತರ ಏನೂ ಕೂಡ ಅಂತಹ ಬೆಳವಣಿಗೆಗಳು ಆಗಿರಲಿಲ್ಲ, ಯಾವುದೇ ವಿಚಾರಗಳು ಇರಲಿಲ್ಲ, ಎಲ್ಲ ಶಾಂತತೆಯಿಂದ ಇದ್ದರು. ಸೊ ನಮಗೆ ಲಭ್ಯ ಆಗಿರುವ ಮಾಹಿತಿಯ ಪ್ರಕಾರ ಆ ಭಾಗದಲ್ಲಿ ಕ್ರಿಶ್ಚಿಯನ್ಸ್ಗಳು ಇರ್ಬೋದು, ಹಿಂದೂಗಳು ಇರ್ಬೋದು, ಮುಸ್ಲಿಮರು ಇರ್ಬೋದು, ಎಲ್ಲರೂ ಕೂಡ ಬಾಂಧವ್ಯತೆಯಿಂದ ಇದ್ದಾರೆ. ಒಬ್ರಿಗೊಬ್ರು ಏನೇ ಕಷ್ಟ ಸುಖ ಆದರೂ ಕೂಡ ಅದನ್ನು ಹಂಚ್ಕೊಳ್ತಾರೆ. ಕಷ್ಟ ಅಂತ ಅಂತಂದರೆ ಸಹಾಯಕ್ಕೆ ಬರುವಂತಹ ಒಂದು ಮನಸ್ಥಿತಿ ಇರುವಂತಹ ವ್ಯಕ್ತಿಗಳ ಊರು ಅದು. ಆದರೆ ಏಕಾಏಕಿ ಹತ್ತೊಂಬತ್ತನೇ ತಾರೀಕಿನಂದು ಈ ಶಿಲುಬೆಯ ಶಿಲುಬೆಯನ್ನು ಧ್ವಂಸ ಮಾಡಲಾಗುತ್ತೆ ಅಂತ ಹೇಳಿದ್ರೆ ಯಾರಿಗೇನು ಮಾಡಿತ್ತು ಅಂತ ಹೇಳ್ಕೊಂಡು, ಅದು ಬೇರೆ, ಅದು ಖಾಸಗಿ ಜಾಗದಲ್ಲಿದ್ದಂಥದ್ದು, ಅಂದರೆ ಕ್ರಿಶ್ಚಿಯನ್ಗೆ ಸಂಬ ಕ್ರಿಶ್ಚಿಯನ್ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಜಾಗದಲ್ಲಿದ್ದಂತಹ ಶಿಲುಬೆ ಅದು. ಮೂವತ್ತು ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಪೂಜಾ ಸ್ಥಳ ಅದು. ಎಷ್ಟು ನೋಡಿ, ಒಬ್ಬ ಇಬ್ಬರಿಗಲ್ಲ, ಅಲ್ಲಿ ಮೂವತ್ತು ಮಂದಿಯ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನು ಮಾಡಿದಾಗೆ ಆಯಿತು. ಒಂದು ವೇಳೆ ಅವರಷ್ಟಕ್ಕೆ ಈಗ ಅಲ್ಲಿ ಆ ಭಾಗದಿಂದ ಹೋಗುವವರು ಅವರಷ್ಟಕ್ಕೆ ಅವರು ಹೋಗ್ತಾ ಇದ್ರೆ ಈಗ ಮಾಧ್ಯಮಗಳಲ್ಲೂ ಈ ವಿಚಾರಗಳು ಬರ್ತಾ ಇರಲಿಲ್ಲ, ಚರ್ಚೆಯ ವಿಷಯಗಳು ಕೂಡ ಆಗ್ತಾ ಇರಲಿಲ್ಲ. ಯಾಕಂತೇಳಿದ್ರೆ ಆರಂಭದಲ್ಲಿ ಸಣ್ಣ ಪ್ರಕರಣ ಅಂತ ಇರುತ್ತೆ, ಯಾವುದು ಕೂಡ ಏನು ಅಂತಲೇ ಅನ್ಸಲ್ಲ, ಏನಿಲ್ಲಪ್ಪ ಇದು ಒಡೆದು ಹಾಕಿದ್ರೆ ಅಲ್ಲಿ ಬಿದ್ದಿರ್ಬೋದು ಅಥವಾ ಇನ್ಯಾರಾದರೂ ಒಡೆದು ಹಾಕಿರ್ಬೋದು ಅಂತ ಅನ್ಸುತ್ತೆ. ಸೊ ಹೋಗ್ತಾ ಹೋಗ್ತಾ ಇದ್ದ ಹಾಗೇನೆ ಅದೇನಾಗುತ್ತೆ ಅಂತ ಹೇಳಿದ್ರೆ ಇನ್ನೇನು ಸ್ವರೂಪಗಳನ್ನು ಪಡೆದುಕೊಳ್ತಾ ಸಾಗುತ್ತೆ, ಮತ್ತೆ ಅಲ್ಲಿ ರಾಜಕೀಯಗಳು ಎಂಟ್ರಿಯನ್ನು ಕೊಡುವಂಥದ್ದು, ಪ್ರಕರಣದ ದಿಕ್ಕನ್ನು ತಪ್ಪಿಸುವಂಥದ್ದು ಎಲ್ಲ ಆಗ್ತಾ ಇರುತ್ತೆ. ಈ ಒಂದು ಪ್ರಕರಣದಲ್ಲಿ ಹೇಳುವಂಥದ್ದು, ಆರೋಪಿಗಳು ಯಾರೇ ಆಗಿರಲಿ, ಯಾವ ಧರ್ಮದವರೇ ಆಗಿರಲಿ, ಯಾರೇ ಮಾಡಿರಲಿ, ಅವರ ಬಂದ್ ಆಗುವಂಥ ಕೆಲಸವನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಮತ್ತೆ ಅದೇ ತಪ್ಪನ್ನು ಮಾಡ್ತಾರಲ್ಲ, ಅವರಿಗ ಮನಸ್ಸಿನಲ್ಲಿ ಭಯವನ್ನು ಹುಟ್ಟಿಸುವಂಥ ಕೆಲಸ ಈ ಒಂದು ಪ್ರಕರಣದ ಮೂಲಕ ಆಗಲೇಬೇಕಾಗುತ್ತೆ. ಶಾಂತ ರೀತಿಯಿಂದ ಇರುವಂತಹ ಉಡುಪಿ ಶಾಂತ ರೀತಿಯಲ್ಲೇ ಇರಬೇಕು. ಜೊತೆಗೆ ಈ ಒಂದು ಪ್ರಕರಣದ ತಾರ್ಕಿಕ ಅಂತ್ಯ ಸಿಗು ಸಿಗುವವರೆಗೂ ಕೂಡ ಒಂದು ಹೋರಾಟಗಳು ಮುಂದುವರಲಿ. ಆದರೆ ಈ ಹೋರಾಟ ಅನ್ನುವಂಥದ್ದು ಬೇರೆ ಯಾವುದೇ ಸ್ವರೂಪಗಳನ್ನು ಪಡೆದುಕೊಳ್ಳದೆ ಇರಲಿ ಅನ್ನುವಂತಹ ಆಶಯವನ್ನು ನಮ್ಮ you plus ವಾಹಿನಿ ವ್ಯಕ್ತಪಡಿಸುತ್ತೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV, ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.